ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಈ ವಿಡಿಯೋ ಮಾಡ್ತಾ ಇದೀವಪ್ಪ ಅಂತಂದ್ರೆ, ನಿಮ್ಗೆಲ್ಲ ಅನೌನ್ಸ್ ಮಾಡಿದ್ವಿ ನಾವು. ಇದನ್ನ ಯೋಗ ಕ್ಲಾಸ್ ನಮ್ಮ ಕ್ಲಾಸಲ್ಲಿ ಶುರು ಮಾಡ್ತಾ ಇದೀವಿ. ಆಫ್ಲೈನು ಮತ್ತೆ ಆನ್ಲೈನ್ ಕೂಡ ನಾವು ಶುರು ಮಾಡ್ತಾ ಇದೀವಿ ಅಂತ ಅನೌನ್ಸ್ ಮಾಡಿದ್ವಿ. ಅದರಲ್ಲಿ ತುಂಬಾ ಜನ ಸೇರ್ಕೊಂಡಿದ್ದಾರೆ. ಇನ್ನು ಕೆಲವರು ಸೇರ್ಕೊಳ್ಳೋಕೆ ಫೋನ್ಗಳೆಲ್ಲ ಮಾಡಿದ್ರು. ಅವ್ರುಗಳು ತುಂಬಾ ಕ್ವಶನ್ ಕೇಳಿದ್ರು. ಆ ಕ್ವಶನ್ನ ಮ್ಯಾಮ್ಗೆ ಹೇಳ್ಬಿಟ್ಟು ಅವ್ರ ಕ್ವಶನ್ ಇವ್ರಿಗೆ ಡೈರೆಕ್ಟ್ ಆಗಿ ಕೇಳೋಣ ಅಂತ ಬಂದಿದ್ದೀನಿ. ಅದು ಬೆಳಗ್ಗೆನೆ ಬಂದೆ, ಸ್ವಲ್ಪ ಹೊತ್ತೆಲ್ಲ ಓಡಾಡ್ಕೊಂಡು ಎಲ್ಲ ಕುತ್ಕೊಂಡು ಮೈಂಡ್ ಫ್ರೆಶ್ ಆಗಿ ಅವ್ರನ್ನ ಕೇಳೋಣ ಅಂತ. ಏನಪ್ಪಾ ಅಂತಂದ್ರೆ ಏನೂ ಇಲ್ಲ. ಮೊನ್ನೆ ಎಲ್ಲ ನಾನು ಅನೌನ್ಸ್ ಮಾಡಿದ್ದೆ. ಸ್ಟಾರ್ಟಿಂಗ್ ಒಂದು 15 ಡೇಸ್ ಫ್ರೀ ಕ್ಲಾಸ್ ಮಾಡಿದ್ವಲ್ರ, ಆ ಫ್ರೀ ಕ್ಲಾಸ್ ಎಲ್ಲ ಮಾಡಿದ್ವಿ. ಇನ್ನು ಕೆಲವರು ಅಮೌಂಟ್ ಕೊಟ್ಟು ನಾವು ಸ್ವಲ್ಪ ಹೆಲ್ತ್ ಚೆನ್ನಾಗಿ ನೋಡ್ಕೋಬೇಕು ಮ್ಯಾಮ್, ಯಾಕಂದ್ರೆ 30-35 ವರ್ಷಕ್ಕೆ ನಾವು ತುಂಬ ದಪ್ಪ ಇದ್ದೀವಿ, ಮತ್ತೆ ಇದು OCD problems ಇದೆ ಅಂತೇಳಿ, ಹೆಲ್ತ್ ಇಶ್ಯೂಸ್ ಇದೆ ಅಂತೇಳಿ ತುಂಬ ಜನ ಪ್ರಾಬ್ಲಮ್ಸ್ ಎಲ್ಲ ಹೇಳ್ಕೊಂಡ್ರು.
ಹೆಲ್ತ್ ಇಶ್ಯೂಸ್.
ಹೌದು ಕಣ್ರೋ, ಅಟ್ಲೀಸ್ಟ್ ಯೋಗ ಮಾಡಿ, ಸ್ವಲ್ಪ ಇದು ಮಾಡ್ಕೊಳ್ಳಿ ಅಂತ ಎಲ್ಲ ನಾನು ಹೇಳಿದೆ. ಸರಿ, ಕ್ಲಾಸಿಗೆ ಸೇರ್ಕೊಂತೀನಿ ಅಂತ ಕೇಳಿದ್ರು. ಕೇಳೋ ಬೇಡವಾ?
ಹೇಳಿ.
ಕೇಳೋಕ್ಕೋಸ್ಕರನೇ ಬಂದಿದ್ದೀನಿ, ಕೇಳೋದು ಹೆಂಗೆ?
ಇಲ್ಲ, ಕೇಳಿ.
ಏನಿಲ್ಲ, ನಾವು ಅನೌನ್ಸ್ ಮಾಡಿದ್ವಿ ಅಲ್ಲ, ಅಮೌಂಟು ಕೊಟ್ಬಿಟ್ಟು ಜಾಯಿನ್ ಆಗಿ ಅಂತ.
ಹೌದು.
ಅದರಲ್ಲಿ ನಾನು ಎಲ್ರಿಗೂ 750 ಅಂತ ಹೇಳಿದ್ದೆ, 750 ರೂಪಾಯಿ ನಿಮ್ಗೂ ಹೇಳಿದ್ದಲ್ಲ, ನೀವು ಹೇಳ್ದಂಗೆ ನಾನು ಅವ್ರಿಗೆ ಹೇಳಿದೆ. ಕೆಲವರು ಸೇರ್ಕೊಂಡಿದ್ದಾರೆ, ಒಂದು ಏಳು ಒಂದು 10 ಜನ ಸೇರ್ಕೊಂಡಿದ್ದಾರೆ. ಇನ್ನೂ ಕೆಲವರು ಕಮ್ಮಿ ಅಂದ್ರೂ ಇನ್ನೂ ಒಂದು 10-15 ಜನ ಕೇಳಿ ಮ್ಯಾಮ್ ಅಮೌಂಟ್ ಜಾಸ್ತಿ ಆಯಿತು ಅಂತ ಕೇಳಿದ್ರು. ಓಕೆನಾ? ಅಂದರೆ ನನ್ನ ಸಬ್ಸ್ಕ್ರೈಬರು Bhuvan Tailoring Class ಲ್ಲಿ 0.75% ಮಿಡ್ಲ್ ಕ್ಲಾಸು, ಅದಕ್ಕೂ ಕಮ್ಮಿ ಇರೋರೇ ಇರೋದು. ರಿಚ್ ಇರೋರು ಬರೀ 25%. ನನ್ನ ಪ್ರಕಾರ ನನ್ನ ಚಾನಲ್ ನೋಡೋರು, ನನ್ನ ಕಮ್ಯುನಿಕೇಷನಲ್ಲಿ ಇರೋರು.
ಓಕೆ.
ಏಕೆಂದರೆ ನನ್ಗೆ ಗೊತ್ತಿದೆ, ನನಗೆ ಇಷ್ಟು ದಿನ ಕ್ಲಾಸಸ್ ಮಾಡ್ಕೊಂಡಿರೋದ್ರಿಂದ ನನ್ನ ಜೊತೆ ಯಾರ್ಯಾರು ಇರ್ತಾರೆ, ಆ ಫೋನಲ್ಲಿ ಮಾತಾಡಿದಾಗ ಯಾವ ರೀತಿ ಇರುತ್ತೆ ಅಂತ. ಒಂದೊಂದು ರೂಪಾಯಿಗೂ ಲೆಕ್ಕ ಇದೆ ಕಂದ. ಅದ್ರ ಜೊತೆಗೆ ನಮ್ಮ ಹೆಲ್ತು ಕಾಪಾಡ್ಕೋಬೇಕು ಅನ್ನೋದು ಆಸೆ ಇದೆ.
ಹೌದು.
ಹಂಗಂತೇಳಿ ಅಮೌಂಟ್ ಈಗ ಮಕ್ಕಳನ್ನು ನೋಡ್ಕೋಬೇಕು, ಮಕ್ಳುಗಳ್ದು ಫೀಸಸ್ ಇರುತ್ತೆ. ಅದ್ರ ಜೊತೆಗೆ ಮೊನ್ನೆ ನಮಗೂ ಕೊಡಿ ಅಂದರೆ ಕಷ್ಟ ಆಗ್ತಾ ಇದೆ, ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಅಂತ ಕೇಳಿದ್ರು. ಸೊ ನಾನೇನೆ ಕಮ್ಮಿ ಮಾಡ್ಬಿಡ್ತೀನಿ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಇದು ನಿಮಗೆ ಸಂಬಂಧಪಟ್ಟಿದ್ದು. ನನ್ನ ಟೈಲರಿಂಗ್ ಕ್ಲಾಸ್ ಆದರೆ ಒಂಥರ, ಅದು ನಿಮ್ಗೆ ಸಂಬಂಧಪಟ್ಟಿರೋದ್ರಿಂದ ನಂದು ಇವಾಗ ನಂದು ಬೋಟಿಕ್ ಲೆವೆಲ್ ಕ್ಲಾಸಸ್ ಇದೆ. ಬೋಟಿಕ್ ಲೆವೆಲ್ ಕ್ಲಾಸಸ್ಸು ಬೇರೆ ಕಡೆ ಎಲ್ಲ 15, 20, 30, 50ರವರೆಗೂ ಓಡ್ತಾ ಇದೆ. ನಾನು ಬರೀ 5,000ದಲ್ಲಿ ಮಾಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ಹುಡುಗಿರು ಅದು ನನಗೆ ಸಂಬಂಧಪಟ್ಟಿದ್ದು, ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಕ್ಲಾಸಸ್ನ. ಬಟ್ ಇದು ನಿಮಗೆ ಸಂಬಂಧಪಟ್ಟಿರೋದ್ರಿಂದ ನಾನು ನಿಮ್ಮನ್ನೇ ಕೇಳ್ಬಿಟ್ಟು ಹೇಳ್ತೀನಿ ಅಂತ ಬಂದೆ. ನಾನು ಹಿಂದೆ ಕೇಳ್ಬಿಟ್ಟು ಅವ್ರಿಗೊಂದು ನಿಮ್ಗೊಂದು ಹೇಳಿದ್ರೆ ಚೆನ್ನಾಗಿರಲ್ಲ, ಅವ್ರಿಗೆ ಲೈವ್ ಮಾಡ್ಕೊಂಡೆ ನಿಮ್ಗೆ ಹೇಳ್ಬಿಡೋಣ ಅಂದ್ಬಿಟ್ಟು ನಿಮ್ಮ ಮನೆಗೆ ಬಂದಿದ್ದು ಇವತ್ತು. ಅದಕ್ಕೆ ನಿಮ್ಮ ಮಗವ್ರನ್ನ ಕೇಳಿದೆ, ಬನ್ನಿ ಅಮ್ಮ ಫ್ರೀ ಇದ್ದಾರೆ ಬನ್ನಿ ಅಂತಂದ್ರು. ಅವ್ರಿಗೆ ಗೊತ್ತಿಲ್ದಂಗೆ ಸರ್ಪ್ರೈಸಾಗಿ ಬರ್ತೀನಿ ಅಂತ. ಹೆಂಗಿದ್ರು ಕ್ಲಾಸಸ್ಗೆ ಹೋಗ್ತಾ ಇದ್ನಲ್ವಾ, ಸರಿ ಬನ್ನಿ ಅಂದ್ರೆ ನೀವು ಕ್ಲಾಸ್ ಹತ್ರ ಬರ್ತಿದ್ರಿ, ಅಲ್ಲೇ ಮಾತಾಡ್ಬೋದಿತ್ತು. ಬಟ್ ಸರ್ಪ್ರೈಸು ಇರುತ್ತೆ, ಇದು ನಿಮಗೆ ಸಂಬಂಧಪಟ್ಟಿದ್ದು ಕೇಳೋದ್ರಿಂದ ನಮ್ಮ ಹುಡುಗಿರು ಎಲ್ಲರ ಪರವಾಗಿ ನಾನು ನಿಮ್ಗೆ ಕೇಳೋಣ ಅಂತೇಳಿ ನಿಮ್ಮ ಮನೆಗೆ ಬಂದಿದ್ದೀನಿ. ಓಕೆನಾ?
ಓಕೆ.
ಇಲ್ಲ.
ಓಕೆ.
ಒಂದು ಸರ್ಪ್ರೈಸ್ ವಿಸಿಟ್ ಇದೆ ಅಲ್ಲ, ಅದು ನನಗೆ ತುಂಬಾ ಖುಷಿ ಆಯ್ತು.
ಗೊತ್ತಾಯ್ತು, ನಿಮ್ಮ ಫೇಸಲ್ಲೇ ಗೊತ್ತಾಗೋಯ್ತು.
<laughs> ಹ್ಮ್.
ಶಾಕು ಆಯ್ತು, ಜೊತೆ ಸರ್ಪ್ರೈಸು ಆಯ್ತು. ಓಕೆ.
ಹೌದು. ಎರಡನೇದು, ಎಲ್ಲ ಯೋಗ ಸ್ಟೂಡೆಂಟ್ಸ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇದೆ ಯೋಗದಲ್ಲಿ ಕಲಿಬೇಕು ಅಂತ ಎಲ್ಲ ಇರಬೇಕಾದ್ರೆ, ಬರೀ ದುಡ್ಡು ಒಂದು ಕಾರಣ ಆಗಿರೋದ್ರಿಂದ, ಅದಕ್ಕೋಸ್ಕರ ಕಲಿದೇ ಇರೋದ್ರಿಂದ, ಒಂದಿನ ನಾವು ಇರ್ತೀವಿ ಹೋಗ್ತೀವಿ, ಬಟ್ ನಾವೇನೋ ಕಲ್ಸೋದು ಅದು ಉಳಿಯುತ್ತೆ ಅಂದ್ರೆ ಮಾಡೋಣ, ಅದ್ರಲ್ಲಿ ಏನೂ ಇಲ್ಲ.
ಹ್ಮ್ ಹ್ಮ್ ಹೌದು. ಹೌದು. ಹ್ಮ್.
ಅದಕ್ಕಿಂತ ಇಂಪಾರ್ಟೆಂಟ್ ನೀವು ಬಂದು ಇಲ್ಲಿ ಕೇಳ್ತಿರೋದಕ್ಕೆ ಅದು ಇಲ್ಲ ಅನ್ನೋಕ್ಕಂತೂ ಆಗೋದಿಲ್ಲ.
<laughs> ಓಕೆ.
ಸೊ ಎಲ್ಲರಿಗೂ ಅನುಕೂಲ ಆಗೋ ಥರ ಏನಾಗುತ್ತೋ ಅದನ್ನ ಫಿಕ್ಸ್ ಮಾಡ್ಕೋಬೋದು.
ಯಾಕಂದ್ರೆ ನಾನು ಅವರೆಲ್ಲರ ಪರವಾಗಿ ಕೇಳ್ತಾರೆ ಅಂತ ಲೈವಲ್ಲೇ ಕೇಳ್ತಾ ಇದ್ದೀನಿ.
ಹಾಂ.
ಕ್ಯಾಮ್ರಾ ಆಫ್ ಮಾಡಿ ನಾವು ಮಾತಾಡಿ ಕೇಳಿದ್ರೆ ಅದು ಚೆನ್ನಾಗಿರಲ್ಲ.
ಹೌದು. ಹ್ಮ್.
ಅದಕ್ಕೆ ನಾನು ಕ್ಯಾಮ್ರಾ ಆನ್ ಮಾಡ್ಕೊತೀನಿ, ನಿಮ್ಮನ್ನು ಮಾತಾಡಿಸ್ತೀನಿ ಅಂದ್ರೆ ಸರಿ ಮ್ಯಾಮ್ ಅದರಲ್ಲಿ ಏನಿದೆ ಅಂದ್ಕೊಂಡು ಕ್ಯಾಮ್ರಾ ಲೈವಲ್ಲೇ ಕೇಳೋಣ.
ಹೌದು.
ಯಾಕೆಂದರೆ ಇದು ಜನಗಳ ಪರವಾಗಿ ನನ್ಗೆ ಮಾಡ್ಸ ಪರ್ಸ್ನಲ್ ಆಗಿದೆ ಬಾರೋ, ನನಗೆ ಒಂದು ದಿನಕ್ಕೆ ಇಷ್ಟು ಕೊಡ್ತೀನಿ ನಮ್ದು. ಇವಾಗ ನೀವು ಮಾಡ್ಕೊಂಡು ಹೋಗ್ತಾ ಇದ್ದೀರ, ದಿನಕ್ಕೇ 500 ತೊಗೊಂಡು ಮಾಡ್ತಾ ಇದ್ದೀರಲ್ವಾ ಪರ್ಸ್ನಲ್ ಇವಾಗ ನೀವಿರೋ ಕಡೆ ಎಲ್ಲ.
ಹೌದು ಹೌದು ಹೌದು.
ಅದು ನಮ್ಮವ್ರು ಅಷ್ಟೊಂದು ಕೊಡೋಕ್ಕಾಗಲ್ಲ. ಎಲ್ಲಿ ಅದು ಹೇಳಿದ್ನಲ್ಲ ನಮ್ಮ ಮಿಡ್ಲ್ ಕ್ಲಾಸ್ ಅವರು, ಬಟ್ ಅವ್ರ ಆರೋಗ್ಯನ ಮುಖ.
ಹೌದು.
ನೀವು ಎಷ್ಟು ನಿಮಿಷ ಈಗ ನಾವು ಫ್ರೀ ಕ್ಲಾಸ್ ಮಾಡಿದಾಗ ನಮ್ಮ ಸ್ಟೂಡೆಂಟ್ಗಳು ಎಷ್ಟೋ ಜನ ಇದ್ದಾರಲ್ವಾ, 32 35 ಒಳಗಡೆ ಇರೋರೇನೆ ಎಷ್ಟು ದಪ್ಪ ಇದ್ದಾರೆ, ಮತ್ತು ಏನೆಲ್ಲ ಪ್ರಾಬ್ಲಮ್ಸ್ ಇದೆ, OCD problems ಎಲ್ಲ ಇದೆ.
ಹೌದು ಹೌದು ಹೌದು. ಹೌದು.
ಸೊ ಅದಕ್ಕೆ ಅದೆಲ್ಲ ಸ್ವಲ್ಪ ಕಮ್ಮಿ ಆಗಲಿ.
ಹ್ಮ್.
ನಾನು ಮೊನ್ನೆ ಒಬ್ರು ಕೇಳಿದೆ, ಏನ್ರೋ ಮಾಡ್ತಾ ಇದ್ದೀರಾ ಅಂದರೆ, ಹ್ಞೂ ಮ್ಯಾಮ್ ಮಾಡ್ತಾ ಇದ್ದೀವಿ ಅಂತ ಸುಳ್ಳು ಹೇಳಿದ್ರು. ನಂಗೆ ಲೈವಲ್ಲಿ ಗೊತ್ತು ಅವ್ರು ಮಾಡ್ತಾ ಇಲ್ಲ ಅಂತ. ಏನು ಗೊತ್ತಾ, ಕ್ಲಾಸ್ ಅಂತ ಮಾಡಿದಾಗ ಸಿನ್ಸಿಯರಾಗಿ ಆ ಟೈಮಿಗೆ ಬರ್ತಾರೆ.
ಹಾಂ. ಹೌದು. ಹ್ಮ್.
ಈಗ ನಾನು ಲೈವ್ ಕ್ಲಾಸ್ ಮಾಡ್ತೀನಿ ಅಂತ ಹೇಳ್ಕೊಳ್ಳಿ, ಅವ್ರು ತಿಂಗಳಲ್ಲಿ ನಾನು ಕ್ಲಾಸಿಗೆ ಸೇರ್ಕೊಂಡಾಗ ಆ ಟೈಮಲ್ಲಿ ಇದ್ದು 2 ಅವರ್ ನಮ್ಮ ಮ್ಯಾಮ್ ಕೊಟ್ಟಿದ್ದೀವಿ ಬರ್ತೀವಿ ಅಂದ್ಬಿಟ್ಟು ಆ ಕ್ಲಾಸ್ನ ತೊಗೊಂಡು ಮಾಡ್ತೀರಲ್ವೇನ್ರೋ.
ಹೌದು. ಹೌದು.
ಕ್ಲಾಸ್ ಮುಗೀತು ಅಂತಂದ್ರೆ ನೀವು ಯಾವತ್ತಾದರೂ ಆ ಟೈಮಲ್ಲಿ ಕುತ್ಕೊಂಡು ಹೊಲ್ದಿದ್ದೀರಾ?
ಇಲ್ಲ.
ಇಲ್ಲ. ಅದಕ್ಕೇನೆ ಕ್ಲಾಸ್ ಅಂದರೆ ಈಗ ನಾವು ಹೇಳ್ಕೊಟ್ಟಿದ್ವಿ, ಅವರಾಗೆ ಅಯ್ಯೋ ಬಿಡೋಣ ನಾಳೆ ಮಾಡೋಣ ಬಿಡು ನಾಡ್ದು ಮಾಡೋಣ ಅಂತ ಬಿಟ್ಟರೆ ಅದು ಚೆನ್ನಾಗಿರಲ್ಲ. ಅದು ಹೆಲ್ತ್ ಬಗ್ಗೆ ಇರೋದ್ರಿಂದ ಕಂಟಿನ್ಯೂಸ್ ಆಗಿ ಅಟ್ಲೀಸ್ಟ್ ನಮಗೆ ಅಂತ ನಾವು 1 ಅವರ್ ಕೊಡಬೇಕಲ್ವಾ.
ಹೌದು ಹೌದು, ಕೊಡಲೇಬೇಕು.
ಈಗ ನಮ್ಮ ಆರೋಗ್ಯ ಚೆನ್ನಾಗಿತ್ತು ಅಂತಂದ್ರೆ ನಾವು ಇನ್ನೂ ಒಂದು ಸ್ವಲ್ಪ ದಿನ ಚೆನ್ನಾಗಿ ಬದುಕ್ಬೋದು, ಆರೋಗ್ಯವಾಗಿ ಬದುಕ್ಬೋದು.
ಹೌದು ಹೌದು ಹೌದು.
ಹಂಗಾಗಿ ಮತ್ತೆ ನಾವು ಚೆನ್ನಾಗಿತ್ತು ಅಂದ್ರೆ ನಾವು ಎಷ್ಟು ಕೆಲಸ ಬೇಕಾದರೂ ಮಾಡ್ಬೋದು. ಇವಾಗ ನೋಡಿ, ನಾವು 1 ಅವರ್ ನಾವು ಡೈಲಿ ನಾವು ಕ್ಲಾಸಲ್ಲಿ ಯೋಗ ಮಾಡ್ತಾ ಇದ್ದೀವಿ ಅಲ್ವಾ.
ಹೌದು.
ಈಗ ನಾವು ಮಾಡ್ತಾ ಇರೋದ್ರಿಂದ ನನ್ನ ಮೊದಲಿಗೂ ಇವಾಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ, ನಮಗೇನೆ ಚೇಂಜಸ್.
ಹೌದು.
ಎಷ್ಟು ಲವಲವಿಕೆಯಿಂದ ಇದ್ದೀವಿ.
ಹೌದು.
ಮೊದಲು ಅಂದರೆ ನಾನು ಬರ್ತಿದ್ದೆ, ಕುತ್ಕೊಂತಿದ್ದೆ, ಕ್ಲಾಸ್ ಮಾಡಿ ನನ್ನ ಬಗ್ಗೆನೇ ಹೇಳ್ಬಿಡ್ತೀನಿ, ಬರ್ತಿದ್ದೆ, ಕುತ್ಕೊಂತಿದ್ದೆ, ಕ್ಲಾಸ್ ಮಾಡ್ತಿದ್ದೆ, ಊಟ ಆಡಿತ್ತು, ಒಂದು 10 ನಿಮಿಷ ರಿಲ್ಯಾಕ್ಸ್ ಮಾಡ್ತಿದ್ದೆ, ಮತ್ತೆ ಕುತ್ಕೊಂಡಿದ್ದೆ, ಕೆಲಸ ಆಗ್ತಿತ್ತು.
ಹೌದು.
ಅಷ್ಟು ಒಂದು ಮೆಟ್ಲ ತಿಳಿಯೋಕೆ ಸುಸ್ತು ಸುಸ್ತು ಅನಿಸ್ತಾ ಇತ್ತು. ಈಗ ಯೋಗ ಮಾಡಿದ್ಮೇಲೆ ಒಂಥರ ಜೋಶ್ ಬಂದ್ಬಿಟ್ಟಿದೆ, ಪಡಪಡ ಅಂತ ಮೆಟ್ಲು ಇಳಿತೀವಿ, ಮತ್ತೆ ನಮಗೊಂದು ಎನರ್ಜಿ ಇರುತ್ತೆ, ಮೈಂಡ್ ಕಾಮ್ ಆಗಿರುತ್ತೆ.
ಹೌದು ಹೌದು. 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 ಹೌದು.
ಅದು ನನಗಾಗಿದ್ದ ಅನುಭವ ಅಷ್ಟೋ ಜನಕ್ಕೂ ಆಗಲಿ.
ಹೌದು.
ತುಂಬ ಜನ ಇಂಟ್ರೆಸ್ಟ್ ಎಲ್ಲ ಕಂಡ್ರು ಎಲ್ಲರೂ 1 ಅವರ್ ನಿಮಗೋಸ್ಕರ ಟೈಮ್ ಕೊಡಿ ಆಯಿತಾ. ಪ್ರತಿ ಸಲನೂ ನಾನು ಹೇಳ್ತೀನಿ, ಅನೌನ್ಸ್ ಮಾಡಿದೆ ಅಲ್ಲ, ನೀವು ನಿಮ್ಮ ಮನೇಲಿ ಇದ್ಕೊಂಡೇನೆ, ನೀವೆಲ್ಲಿ ಊರಲ್ಲಿ ಹಳ್ಳಿಗಳಲ್ಲಿ ನಿಮ್ಗೆಲ್ಲೂ ಯೋಗ ಕ್ಲಾಸ್ ಸಿಗಲ್ಲ. ಮನೇಲಿ ಇವಾಗ ನಾನು ಬಂದು ನೀವು ಲೈವಲ್ಲಿ ಕ್ಲಾಸಸ್ ತೊಗೊಂಡು ಒನ್ ಅವರ್ ಆ ಕಂಪ್ಯೂಟರ್ ಸಾರಿ ನಿಮ್ಮ ಫೋನ್ ಆನ್ ಮಾಡ್ಕೊಂಡ್ರೆ ಇವರು ಕ್ಲಾಸಸ್ ತೊಗೊತಾರೆ.
ಹೌದು.
ಮನೆಯಲ್ಲೇ ಕುತ್ಕೊಂಡು ನೀವು ಕ್ಲಾಸಲ್ಲಿ ಮಾಡ್ಬೋದು. ಒನ್ ಅವರ್ ನಿಮಗೋಸ್ಕರ ಟೈಮ್ ಕೊಟ್ಕೊಂಡು ನಿಮ್ಮ ಆರೋಗ್ಯ ಕಾಪಾಡ್ಬೋದಲ್ವಾ?
ಹ್ಮ್.
ಇದರಲ್ಲಿ ಕೆಲವ್ರು ಮಾತ್ರ ನಾನು ಹೇಳ್ತಾ ಇದ್ದೀನಿ, ಕೆಲವರೆಲ್ಲ ಎಲ್ಲರೂ ಸೇರ್ಕೊಳ್ಳಿ, ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ. ಅದಕ್ಕೇನೆ ಅಮೌಂಟಲ್ಲಿ ನಾನು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಅಂತ ಕೇಳೋಕ್ಕೋಸ್ಕರ ಅವ್ರ ಮನೆಗೆ ಬಂದಿದ್ದೀನಿ. ಫೈನಲ್ ರೇಟು ಇಲ್ಲೇ ಮಾತಾಡ್ಬಿಟ್ಟು ನಿಮ್ಮ ಎದುರಿಗೆ ಹೇಳ್ತೀನಿ. ಇಷ್ಟು ದಿನ ಅವ್ರು ಹೊರಗಡೆ ತುಂಬ ಜಾಸ್ತಿನೇ, ಅವ್ರವ್ರ ಪರ್ಸ್ನಲ್ ಅವ್ರು ತೊಗೊತಾ ಇದ್ದಾರೆ, ಅವ್ರು ಇಷ್ಟು ದಿನ ಮಾಡ್ಕೊಂಡು ಹೋಗಿದ್ದಾರೆ, ಯಾಕಂದರೆ ಅವ್ರಿಗೆ ಅದು ವರ್ತಿದೆ.
ಹಾಂ. ಹಾಂ.
ನನ್ನನ್ನು ನಮ್ಮ ಸ್ಟೂಡೆಂಟ್ ಒಂದು ಮೀಡಿಯಮ್ ಇದರಲ್ಲಿ ಇರೋದ್ರಿಂದ ನಾವು ಅವ್ರಿಗೆ ಒಂದು ರೇಟ್ ಕೊಡೋಣ ಅಂತ ಮಾತಾಡೋಕೆ ಬಂದಿದ್ದೀನಪ್ಪ.
ಓಕೆ. Okay madam, okay.
ಓಕೆನಾ?
Health ಕೊಡೋದು ಅಂದರೆ ಒಂಥರ ಏನದು, ಒಂದು ಡಾಕ್ಟ್ರ್ ಥರ ನೋಡ್ತಾರೆ ಯೋಗ ಟೀಚರ್ನ.
ನೋಡ್ತಾ ಹೌದು ಹೌದು.
ಮತ್ತು ಈಗ ಮೆಡಿಸಿನ್ ಇಲ್ಲದೆ, ಇಂಜೆಕ್ಷನ್ಸ್ ಇಲ್ಲದೆ, ಹಾಸ್ಪಿಟಲೈಸೇಷನ್ ಇಲ್ಲದೆ ನಮ್ಮ ಆರೋಗ್ಯ ಆಗುತ್ತೆ ಅಂದರೆ ಏನಕ್ಕೆ ಮಾಡಬಾರ್ದು?
ಹ್ಞೂ ಮಾಡಬಾರ್ದು, ಹೌದು.
ಮತ್ತು ಒಂದು ಸರಿ ನಾವು ಮಾಡೋದನ್ನ ಪ್ರಾಕ್ಟೀಸ್ ಮಾಡಿದ್ರೆ ನಮ್ಮ mind, body and soul calmness ಬರುತ್ತೆ.
so ಹ್ಞೂ ಹ್ಞೂ
ಆಗ ಏನಾಗುತ್ತೆ, ಸರ್ಕ್ಯುಲೇಷನ್ ಆಗಿ ಎಲ್ಲ ಆಗಿ ಆರೋಗ್ಯ ವೃದ್ಧಿ ಆದಾಗ ಅವ್ರಿಗೆ ಕೆಲಸ ಮಾಡು, ನೀವು ಹೇಳೋ ಥರ ಕೆಲಸ ಮಾಡ್ಬೋದು, ದುಡಿಬೋದು, ನೆಮ್ಮದಿಯಿಂದ ಇರ್ಬೋದು.
ಹೌದು ಹೌದು.
ಮತ್ತು ಕಾಮಾಗಿರೋದ್ರಿಂದ ಕಿರಿಕಿರಿ ಗಲಾಟೆಗಳಾಗಲ್ಲ ಮನೆಗಳಲ್ಲಿ.
ಆಗಲ್ಲ, ಹೌದು.
ಹ್ಯಾಂಡಲ್ ಮಾಡ್ತೀವಿ ಅಂದರೆ ಗಲಾಟೆನೇ ಆಗಲ್ಲ, ಇದಕ್ಕೆ ಸಂಬಂಧ ಇಲ್ಲ.
ಅಲ್ಲ, ಹ್ಞೂ
ಗಲಾಟೆ ಆಗೋದನ್ನ ನಾವು ಕಾಮಾಗಿ ಹ್ಯಾಂಡಲ್ ಮಾಡ್ಬೋದು.
ಹ್ಯಾಂಡಲ್ ಮಾಡ್ಬೋದು, ಹೌದು.
ಅದಕ್ಕೆ ಯೋಗ ಮಾಡೋದ್ರಿಂದ ಎಲ್ಲ ತುಂಬಾನೇ ಅನುಕೂಲಗಳಾಗುತ್ತೆ. ಆಗಲೇ ನಮ್ಮ ಸ್ಟೂಡೆಂಟು ಗ್ರೂಪಲ್ಲೆಲ್ಲ ಮೆಸೇಜ್ ಮಾಡಿದ್ದಾರೆ, ಏನೇನು ಆಗ್ತಾ ಇದೆ ಬೆನಿಫಿಟ್ಸು ಅಂತ.
ಮೆಸೇಜ್ ಮಾಡಿದೆ ಏನು ಇನ್ನೊಬ್ರಂತ ಮ್ಯಾಮ್ 2-3 ಕೆಜಿ ಸಣ್ಣ ಆಗಿದ್ದೀನಿ ಅಂತ ಇವತ್ತು ಮೆಸೇಜ್ ನೋಡಿದ್ರು, ಖುಷಿ ಆಯಿತು.
ಹೌದು, ಹೌದು.
ಹೌದು.
ಆ ಥರ ಎಲ್ಲ ಇರೋದ್ರಿಂದ ಹೆಲ್ಪ್ ಆಗುತ್ತೆ ಅಂದರೆ ಮಾಡೋಣ ಮೇಡಮ್.
ಹ್ಞೂ ಓಕೆ.
ಒಂದು ನಾಮಿನಲ್ ಪ್ರೈಸಲ್ಲಿ ಮಾಡಿಕೊಡೋಣ, ತೊಂದರೆ ಏನೂ ಇಲ್ಲ. ನೀವು ಇಷ್ಟು ದೂರ ಬಂದು ಇಷ್ಟು ಕೇಳ್ಕೊಳೋ, ಅದೇ ಅಲ್ಲೇ ಕರೆದಿದ್ರೆ ಬಂದ್ಬಿಟ್ಟು ಓಕೆ ಅಂತಿರ್ತಿದ್ದೆ.
ಈಗ ನಾನು ಇರಲಿ, ಇದು ನಿಮಗೆ ಸಂಬಂಧಪಟ್ಟಿದ್ದು.
ಅದೇ ಅದೇ.
ಯಾಕೆಂದ್ರೆ ಈಗ ಇಲ್ಲಿ ನಾವು ನಿಮಗೆ ರೆಸ್ಪೆಕ್ಟ್ ಕೊಡಬೇಕು ಖಂಡಿತ.
ಹಾಂ, ಹೌದು.
ಅದಕ್ಕೇನೆ ಅಂದವೆ ನಿಮ್ಮ ಮನೆಗೆ ಬಂದು ಒಂದು ಮಾತಾಡೋಣ ಅಂದ್ಕೊಂಡೆ ಬಂದೆ. ಒಂದು ಹಾಫ್ ಆನ್ ಅವರ್ ಅಂತ ಬಂದೆ, ಹೆಚ್ಚು ಕಮ್ಮಿ 3-4 ಅವರೇ ಆಗೋಯ್ತು. ನೀವು ಬಿಡಲಿಲ್ಲ ನನ್ನ.
ಹೌದು.
ಊಟ ತರಿಸಿ ಊಟ ಮಾಡಿಕೊಂಡು ಎಲ್ಲ ಇದು ಮಾಡಿದ್ರಿ ಪಾಪ, Thank you, ಚೆನ್ನಾಗಿ ಟ್ರೀಟ್ ಮಾಡಿದ್ರಿ.
ಹಾಂ.
ಹಂಗಾಗಿ ನಾನು ಅದಕ್ಕೆ ಬಂದು ಒಂದು ಹಾಫ್ ಆನ್ ಅವರ್ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ.
ಹಾಂ.
ಒಂದು ರೇಟ್ ಹೇಳ್ಬಿಡ್ತೀನಿ, ಅವರಲ್ಲಿ ಐವೆಲ್ಲ ಹೇಳ್ತೀನಿ.
ಹಾಂ. ಓಕೆ.
ಯಾಕಂದರೆ ಹಿಂದೆ ಮುಂದೆ ನಾನು ಮಾತಾಡಲ್ಲ ಕಣ್ರು, ನಿಮ್ಮೆಲ್ರಿಗೋಸ್ಕರನೂ ಒಂದೇ ರೇಟು. ನೀವು ಹ್ಞೂ ಅನ್ನಂಗಿಲ್ಲ, ಹೂನೇ ಅನ್ಬೇಕು.
ಹಾಂ.
ಓಕೆನಾ?
ಹ್ಞೂ ಹ್ಞೂ ಮೇಡಮ್, ನೀವು ಹೇಳಿದ್ಮೇಲೆ ಏನಿಲ್ಲ, ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತಲ್ವಾ?
ಒಪ್ಕೊಂತೀರಲ್ವಾ? ಹೆಲ್ಪ್ ಆಗತ್ತೆ. ಓಕೆ,
ಆಯಿತು ಬಿಡಿ, ಮಾಡೋಣ. ಒಂದು ಅವರ್ ಒಬ್ರಿಗೋಸ್ಕರ ಮಾಡಿದರೆ ಏನೂ ಇದೇನಾಗೋದಿಲ್ಲ.
ಮಾಡಿದ್ರೆ ಹ್ಞೂ ಹ್ಞೂ
ಅವ್ರ ಬ್ಲೆಸ್ಸಿಂಗ್ಸ್ ಇರುತ್ತೆ ನಮ್ಮ ಮೇಲೆ.
ಖಂಡಿತ. ಇವಾಗ ನಿಜವಾಗ್ಲೂ ಎಷ್ಟು ಅವರೆಲ್ಲ ನಿಮ್ಗೆ ಪರವಾಗಿಲ್ಲಪ್ಪ, ಅವ್ರು ಎಲ್ತು ಸರಿ ಹೋದ್ಮೇಲೆ ನಿಮ್ಗೆ ಅಯ್ಯೋ ನಮ್ಮ ಮ್ಯಾಮ್ ನಾವು ಆರೋಗ್ಯದ ಯೋಗ ಮಾಡಿದ್ಮೇಲೆ ನಮ್ಮ ಹೆಲ್ತು ಚೆನ್ನಾಯಿತು, ಮ್ಯಾಮ್ಗೆ ಒಳ್ಳೇದಾಗ್ಲಪ್ಪ ನಮ್ಗೊಂದು ಆಯಿತು ಅಂದರೆ ನಿಮಗೂ ಒಂದು ಅವರೆಲ್ಲ ಆಶೀರ್ವಾದನೂ ಸಿಕ್ಕಂಗೂ ಆಗುತ್ತೆ.
ಹೌದು. ಹೌದು. ಹೌದು.
ಬಟ್ ಅವರು ಅಷ್ಟು ಜನ ಒಂದು ಕಾಂಟ್ಯಾಕ್ಟಲ್ಲಿ ಬೆಳೀತು ಅಂದರೆ ಒಂದು ಚೆನ್ನಾಗಿರುತ್ತೆ.
ಹೌದು. ಹೌದೌದು.
ಓಕೆ,
ಇಲ್ಲ ಮೇಡಮ್, ನಾವು ಅಟ್ಲೀಸ್ಟು ಒಂದು ವರ್ಷದಲ್ಲ ಅಥವಾ 2 ವರ್ಷದಲ್ಲ 1,000 ಜನಕ್ಕಾದರೂ ಯೋಗ ಹೇಳ್ಕೊಡೋಣ.
ಹೌದು ಅಲ್ವಾ?
ಒಂದು ಟಾರ್ಗೆಟ್ ಇಟ್ಕೊಂಡು ಒಂದು ನಾಮಿನಲ್ ಪ್ರೈಸಲ್ಲಿ ಹೇಳ್ಕೊಡೋಣ.
ನಮ್ಮದು ಹೇಳ್ಕೊಡು
ಎಲ್ಲರೂ ರಿಚ್ ಪೀಪಲ್ಲೇ ಹೋಗಬೇಕು ಆ ಥರ ಏನೂ ಇಲ್ಲ ಅಲ್ಲ.
ಅದೇ ನಿಮ್ದು ಇಷ್ಟು ದಿನ ನೀವು ಮಾಡ್ಕೊಂಡಿದ್ದು ನಾನು ಕಾಂಟ್ಯಾಕ್ಟ್ ಮಾಡಿದಾಗ ನೀವೆಲ್ಲ ಯೋಗ ಮಾಡ್ತಿದ್ದು, ಅವ್ರ ಜೊತೆನೇ ಕಾಂಟ್ಯಾಕ್ಟಲ್ಲಿದ್ರಿ.
ಹಾಂ. ಹಾಂ. ಹಾಂ.
ನಿಮ್ಗೆ ದಿನಕ್ಕೆ 500 ರೂಪಾಯಿ ಕೊಟ್ಟು ಮಾಡಿಸಿದ್ದಾರೆ.
ಹೌದೌದು.
ಸೊ ನಾನು ನಮ್ಮ ಇವ್ರುಗಳೇ ಅಷ್ಟೊಂದು ಕೊಟ್ಟರೆ ಹತ್ರಕ್ಕೂ ಬರಲ್ಲ ಪಾಪ.
ಹ್ಞೂ.
ಕಾರಣ ಏನಕ್ಕೆ ಅಂದರೆ ಬರಲ್ಲ ಅಂತಂದರೆ ಅವ್ರಿಗೆ ಒಂದೊಂದು ರೂಪಾಯಿನೂ ಕಷ್ಟ ಇರುತ್ತೆ.
ಹಾಂ.
ಬಟ್ ಯೋಗನ ಮಾಡಿದ್ರೆ ಮಾಡೋಣ ಬಿಡು, ಬಿಟ್ಟರೆ ಬಿಡೋಣ, ದುಡ್ಡು ಕೊಟ್ಟು ಮಾಡಬೇಕಾ ಅನ್ನೋರು ಇರ್ತಾರೆ.
ಹೌದು. ಹೌದೌದು.
ಈಗ ನಾವು ಇಲ್ಲ ಮಾಡಲೇಬೇಕು, ನಿಮ್ಮ ಆರೋಗ್ಯ ಕಾಪಾಡಬೇಕು ಅಂತಂದರೆ ಇವಾಗ ಅದಕ್ಕೋಸ್ಕರ ಒಂದು ರೀಸನಬಲ್ ರೇಟ್ ಅಂದರೆ ಓ ಪರವಾಗಿಲ್ಲಪ್ಪ, ಒಂದು ರೇಟ್ ಕೊಟ್ಟಂಗೂ ಇರುತ್ತೆ, ನಮ್ಮ ಆರೋಗ್ಯ ಕಾಪಾಡ್ಕೊಂಡಂಗೂ ಇರುತ್ತೆ ಅಂದ್ಬಿಟ್ಟು ಅವರು ಕ್ಲಾಸಿಗೆ ಸೇರಿಕೊಂಡು ಕಲ್ತ್ಕೊತಾರೆ.
ಹ್ಞೂ. ಹೌದು.
ಅವ್ರ ಆರೋಗ್ಯನೂ ಚೆನ್ನಾಗಿರುತ್ತೆ.
ಹೌದು.
ನೀವು ಹೇಳ್ಕೊಟ್ರೆ ನಿಮಗೂ ಒಂದಷ್ಟು ಒಳ್ಳೇದು ಆಗುತ್ತೆ.
ಆಗತ್ತೆ. ಹೌದು, ಇದ್ದಿದೆ ಮೇಡಮ್, ಅದಿದೆ ಅಲ್ಲ, ಅದು ದುಡ್ಡಿಗಿಂತ ಹೆಚ್ಚು.
ಖಂಡಿತ ಹೌದು ಹೌದು ಹೌದು.
ಹ್ಞೂ.
ಈಗ ನಾನು ಬೇರೆ ಕ್ಲಾಸ್ಗಳು, ನನ್ನ ಟೈಲರಿಂಗ್ ಕ್ಲಾಸನ್ನೇ ನಮ್ಗೆ ಗೊತ್ತು ಬೆಂಗಳೂರಲ್ಲಿ ಎಷ್ಟೆಷ್ಟು ಓಡ್ತಾ ಇದೆ ಅಂತೇಳಿ. ಅಷ್ಟೇ ನಾನು ಮಾಡ್ಕೊಂಡಿದ್ರೆ ನಾನು 5,000 ರೀಚ್, 5,000 ಮೇಲೆ ರೀಚ್ ಮಾಡೋಕ್ಕಾಗ್ತಿಲ್ಲ ನನ್ನ ಸ್ಟೂಡೆಂಟ್ಗಳನ್ನ.
ಹೌದು.
ಈಗ ಅಷ್ಟು ಜನ ನನ್ನ ಒಂದು ಫೋನ್ ಮೆಸೇಜ್ ಎಷ್ಟು ಜನ ನಿಮ್ಮ ವ್ಯೂ ನೋಡ್ತಾರೆ, ಮೇಡಮ್ ಒಳ್ಳೇದಾಗ್ಲಪ್ಪ, ಯೂಟ್ಯೂಬಲ್ಲಿ ಅಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ, ಅಷ್ಟು ಸಾಕು, ದೇವ್ರು ನಮ್ಮನ್ನು ನಮ್ಮ ಮಕ್ಕಳನ್ನ ಕಾಪಾಡ್ತಾರೆ.
ಹೌದು.
ಹಂಗಾಗಿ ನಾನು ಅದಕ್ಕೆ ಒಂದು ನೆನ್ನೆ ಎಲ್ಲ ಯೋಚನೆ ಮಾಡಿದೆ, ನಿಮ್ಮ ಹತ್ರ ಮಾತಾಡಲೇಬೇಕು ಅಂದ್ಬಿಟ್ಟು ಬಂದಿದ್ದೀನಿ. ರೇಟ್ ಹೇಳ್ತೀನಿ, ನೀವು ಹ್ಞೂ ಅನ್ನಂಗಿಲ್ಲ, ಹ್ಞೂ ಅನ್ನಿ, ಓಕೆನಾ?
<laughs> ಆಯಿತು ಮೇಡಮ್. ಹಾಂ.
ಏನಿಲ್ಲ, ಒಬ್ಬೊಬ್ಬರಿಗೆ ಒಂದು 500 ಮಾಡೋಣ.
ಹಾಂ.
ಹ್ಞೂ ಸುಮ್ಮನೆ ಓಕೆ ಅನ್ನಂಗಿಲ್ಲ, ನಿಜ ಓಕೆ ಅನ್ಬೇಕು.
ಓಕೆ. ಆಯ್ತು. ಇಲ್ಲ ಮೇಡಮ್, ನಿಜ ಹೇಳ್ತೀನಿ, ಮಾಡೋಣ. ನೀವು ಇಷ್ಟು ಹೇಳಿದ್ಮೇಲೆ ಮಾಡೋಣ, ತೊಂದರೆ ಇಲ್ಲ.
ಓಕೆ ಓಕೆ. ಹ್ಞೂ
ಎಲ್ಲರಿಗೂ ರೀಚ್ ಆಗಲಿ ಯೋಗ, ಅದ್ರ ಬೆನಿಫಿಟ್ಸ್ ಅರ್ಥ ಆಗಿ ಅವರು ಲೈಫ್ ಟೈಮ್ ತೊಗೊಂಡ್ಲಿ ಅದನ್ನು.
ರೀಚ್ ಓಕೆ. ಹ್ಞೂ ಹ್ಞೂ
ಅದು ಮೇನ್ಲಿ ಹೆಣ್ಮಕ್ಳಿಗೆ ಒಂದು 35 ಆಗ್ತಿದ್ದಂಗೆ ಗರ್ಭಕೋಶ ಪ್ರಾಬ್ಲಮ್ಸ್ ಬರುತ್ತೆ.
ಓಕೆ
ಗರ್ಭಕೋಶ ತೆಗಿಬೇಕು ಅಂತ ತುಂಬ ಜನ ನೀವು ನಿಮ್ಮದ್ರಲ್ಲೇ ಇರ್ತಾರೆ, ಬೇಕಾದರೆ ತಿಳ್ಕೊಳ್ಳಿ.
ಓಕೆ.
ಪ್ರತಿಯೊಂದು ಹೆಣ್ಮಕ್ಳು 30 to 40, 50 ಆ ರೇಂಜಲ್ಲಿ ತುಂಬ ಜನ ಗರ್ಭಕೋಶ ತೆಗಿತಾರೆ.
ಹಾಂ. ಹ್ಞೂ ಹ್ಞೂ.
Because of periods heavy bleeding ಆಗ್ತಿರುತ್ತೆ, ಪೇಯ್ನ್ ಬರ್ತಿದೆ ಅಂದಿದ್ದಾಗ ಅದು ಮಾಡ್ತಾರೆ.
ಕೆಲವರು ಪೀರಿಯಡ್ಸ್ 2-3 ತಿಂಗಳು ಆಗಿರಲ್ಲ.
ಆಗಿರಲ್ಲ. ಅವೆಲ್ಲ ಏನು hormonal imbalance, hormonal changes, hair growth, face ಮೇಲೆ ತುಂಬ ಇದಿರುತ್ತೆ.
ಹ್ಞೂ ಹ್ಞೂ.
ಎಷ್ಟೋ ಹೆಣ್ಮಕ್ಳು ಹೇಳ್ಕೊಳೋದು ಇಲ್ಲ ಇದೆಲ್ಲ ಇದೆ ಅಂತ.
ಇದೆ ಅಂತ, ಹೌದು.
ಅವರೆಲ್ಲ ಒಂದೊಂದು ದಿನ ಮಾಡಿ ಒಂದೊಂದು ಮಂತ್ ಮಾಡಿದ್ರು ಅವ್ರ ವ್ಯತ್ಯಾಸಗಳು ಗೊತ್ತಾಗತ್ತೆ. ಪೀರಿಯಡ್ಸ್ ರೆಗ್ಯುಲೈಸೇಷನ್ ಆಗುತ್ತೆ, ಮೆಂಟಲ್ ಕಾಮ್ನೆಸ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಮಾಡಿಬಿಟ್ರೆ ಎಲ್ಲನೂ ಸರಿ ಹೋಗುತ್ತೆ.
ಸರಿ ಹೋಗುತ್ತೆ.
ಅದು ಅನುಭವ ಅವ್ರಿಗೂ ಆಗಲಿ, ಆದಮೇಲೆ ಅವರು ಡಿಸೈಡ್ ಮಾಡಲಿ ಯೋಗ ಅಂದ್ರೆ ಏನು ಅಂತ.
ಏನು ಅಂತ, ಹೌದು
ಸುಮ್ಮನೆ ನೋಡಿದ ತಕ್ಷಣ ಏನನ್ಸುತ್ತೆ, ಸ್ಲೋ ಮೂಮೆಂಟ್, ಇದ್ರಲ್ಲಿ ಏನಾಗುತ್ತೆ, ಇದೇನು ಮಾಡುತ್ತೆ, ನಾನು ಫುಲ್ ದಿನ ಮನೆ ಕೆಲಸ ಮಾಡ್ತೀನಿ, ಎಕ್ಸಸೈಸ್ ಆದಂಗೆ ಅಂತಾರ.
ಹೌದು. ಆದಂಗೆ ನೋಡು, ಅದು ಆ ಎಕ್ಸಸೈಸ್
ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಅದನ್ನ ಅವೇರ್ನೆಸ್ನ ಅವ್ರಿಗೆ ತಲುಪ್ಸೋಕ್ಕೋಸ್ಕರ ಆದ್ರೂ ಈ ಪ್ರೈಸ್ಗೆ ಮಾಡಿ ಅವ್ರಿಗೆ ರೀಚ್ ಆಗುತ್ತೆ.
ಅಟ್ಲೀಸ್ಟ್ ಒಂದು 6 ಮಂತ್ ನೀವು ಈ ರೇಟಲ್ಲಿ ಮಾಡ್ಕೊಂಡೋಗಿ, ಆಮೇಲೆ ಬೇಕಾದರೆ ನಾನೇ ಜಾಸ್ತಿ ಮಾಡಿ ಮಾಡಿಸ್ಕೊಡ್ತೀನಿ.
ಹಾಂ. ಆಯಿತು ಮೇಡಮ್.
ಯಾಕೆ ಅಂದರೆ ಅವ್ರಿಗೂ ಅಷ್ಟರಲ್ಲಿ ಅವ್ರ ಹೆಲ್ತ್ ಗೊತ್ತಾಗೋಗ್ಬಿಡುತ್ತೆ.
ಹೌದು ಹೌದೌದು.
ಆಮೇಲೆ ಅವರೇನೆ ಇದು ಮಾಡಿಕೊಂಡು ಆಮೇಲೆ ಬೇಕಾದ್ರೆ ಜಾಸ್ತಿ ಮಾಡೋಣ, ನಾನು ಕೇಳೋದು ಹೆಂಗೆ?
ಹ್ಞೂ.
ಯಾಕೆಂದರೆ ನೀವು ಇವರೆಲ್ಲ ದಿನಕ್ಕೆ 500 ರೂಪಾಯಿ ಕೊಟ್ಟು, ಅಂದರೆ ಅವರು ಹೊರಗಡೆಯವರೆಲ್ಲ ಸಿಂಗಲ್ ಸಿಂಗಲ್
ಹೌದು, ಒನ್ ಸೆಷನ್ ಒನ್ ಅವರ್ಗೆ 500ರಿಂದ 1000.
1 ಅವರ್ಗೆ ಅವ್ರು 1 ಅವರ್ಗೆ 500 1000 ಕೊಟ್ಟು ಮಾಡಿಸ್ಕೊತೀರ, ಒಂದು ದಿನಕ್ಕೆ ಕೊಟ್ಟು ಸಪ್ರೇಟಾಗಿ ಮಾಡಿಸ್ಕೊತಾರೆ ಅವರು.
ಹ್ಞೂ.
ಹಂಗಾಗಿ ನಾನು ಕೇಳೋದು ಹೆಂಗೆ, ಇವ್ರಿಗೆ ರೀಚ್ ಆಗತ್ತೋ ಇಲ್ವೋ, ಏನು ಅನ್ಕೊಂತಾರೋ, ನಾವು ತಿಂಗಳಿಗೆ 500 ಒಬ್ಬರಿಂದ ಇಸ್ಕೊಳ್ಳೋದಿದೆಯಲ್ಲ ಅದಕ್ಕೆ ಹೇಳ್ತಾರೆ, ನೋಡೋಣ, ಕೇಳಕ್ಕೆ ಏನಂತೆ, ಒಪ್ಕೊಂತು ಅಂದ್ರೆ ಮಾಡೋಣ ಅಂತೇಳಿ ಕೇಳಿದೆ. ಪಾಪ ಹ್ಞೂ ಅಂದ್ರು, ಮನ್ಸಿಂದ ಅಂದ್ರಿ ತಾನೇ?
ಇಲ್ಲ, ಮನಸ್ಸಿಂದ ಹೇಳಿದ್ದೀನಿ. ನೀವು ಆ ಥರ ಎಲ್ಲ ಇಟ್ಕೊಂಡ್ಲೇ ಬಿಡಿ ಮನಸ್ಸಲ್ಲಿ.
ಓಕೆ ಓಕೆ ಓಕೆ,
ಆರಾಮ್ ಖುಷಿಯಿಂದಾನೇ ಒಪ್ಕೊಂಡಿದ್ದೀನಿ, ಮಾಡೋಣ ಕಲಿಸಿ.
ಖಂಡಿತ thanks ಕಣೋ. ಯಾಕೆಂದ್ರೆ ನಾನು ಹೇಳಿದ ತಕ್ಷಣ ನೀನು ಆಯಿತು ಮ್ಯಾಮ್ ನೀವು ಹೆಂಗೆ ಹೇಳ್ತೀರಾ ಹಂಗೆ ಅಂದ್ರಲ್ಲ, ಭಾಳ ಖುಷಿ ಆಯಿತು. ಸೇರ್ಕೊಳ್ರು, ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ. ಏನಕ್ಕೆ ಅಂದರೆ ನನಗಿದು ನೀವು ಮಾಡಿಸ್ಲೇಬೇಕು ಮಾಡಬೇಕು ಅಂತಲ್ಲ, ನಮ್ಮ ಟೈಲರಿಗೆ ಸಂಬಂಧಪಟ್ಟಿರೋ ನನ್ನ ವೀಡಿಯೋ ನೋಡೋರೆಲ್ಲ ನಮ್ಮ ಟೈಲರ್ಸ್ಗಳಿಗೆ ನಮ್ಮ ಹೆಲ್ತ್ನ ನಾವು ಕಾಪಾಡ್ಕೋಬೇಕು. ಯಾಕೆಂದರೆ ನಮ್ಮ ಕೆಲಸ ಯಾವಾಗಲೂ ಕುತ್ಕೊಂಡು ಮಾಡೋದು, ಕುತ್ಕೊಂಡೇ ಕೆಲಸ ಮಾಡೋದ್ರಿಂದ ಸ್ಟಿಚಿಂಗ್ ಮಾಡೋದಾಗಲಿ ಪ್ರತಿಯೊಂದು ನಾವು ಕುತ್ಕೊಂಡೇ ಕೆಲಸ ಮಾಡೋದ್ರಿಂದ ನಮಗೆ ಬ್ಯಾಕ್ ಪೇನ್ಗಳು ಬರುತ್ತೆ, ಅದ್ರ ಜೊತೆಗೆ ಹೊಟ್ಟೆ ಬರುತ್ತೆ.
ಹೌದು ಹೌದು
ಕೂತು ಕೂತು ನಂದೇ ನೋಡಿ ಎಷ್ಟು ದಪ್ಪ ಹೊಟ್ಟೆ ಬಂದ್ಬಿಟ್ಟಿದೆ ನೋಡಿದ್ರೆ, ಎಲ್ಲ ಮುಖ ಎಲ್ಲ ಸಣ್ಣ ಆಯ್ತು, ಹೊಟ್ಟೆ ಒಂದು ದಪ್ಪ ಆಗಿರುತ್ತೆ.
ಹೌದು
ಹಂಗಾಗಿ ಇವಾಗ ಇಷ್ಟ ಪರವಾಗಿಲ್ಲ. ಹಂಗಾಗಿ ಒಂದೆರಡು ತಿಂಗಳಿಂದ ಮಾಡ್ತಾ ಇದ್ದೀವಲ್ಲ, ಹಂಗಾಗಿ ಸ್ವಲ್ಪ ಇದಾಗಿದೆ.
ಹೌದು ಹ್ಞೂ
ನಮಗೆ ಮೇಯ್ನ್ ಹೊಟ್ಟೆ ಬರುತ್ತೆ, ಒಂದು ಬ್ಯಾಕ್ ಪೇನ್ ಶುರುವಾಗುತ್ತೆ.
ಹೌದು
ಯೋಗ ಮಾಡಿದಾಗ ಲವಲವಿಕೆನೂ ಇರುತ್ತೆ, ಹೊಟ್ಟೆನೂ ಕಮ್ಮಿ ಆಗುತ್ತೆ, ಮತ್ತೆ ನಮ್ಮ ಪೀರಿಯಡ್ಸ್ಗಳು ಕರೆಕ್ಟ್ ಟೈಮ್ಗೆ ಆಗುತ್ತೆ. ಈಗ ನಮ್ಮದೇ 40 ಆಯಿತು ಜಾಸ್ತಿ ಆಯಿತು ಅಂದರೆ ಪೀರಿಯಡ್ಸ್ಗಳಲ್ಲಿ ಚೇಂಜಸ್ ಆಗ್ತಾ ಇರುತ್ತೆ, ಅದೆಲ್ಲ ನಾರ್ಮಲ್ ಬರುತ್ತೆ.
ಹೌದು ಹೌದು, ಚೇಂಜಸ್.
ಮತ್ತು ಶುಗರ್ ಕಂಟ್ರೋಲ್ ಇದರಲ್ಲೇ ಯೋಗದಲ್ಲೂ ಬಂದು ಹೋಗುತ್ತೆ.
ಹೌದು
ಅದೆಲ್ಲ ನಾವು ಕಾಪಾಡ್ಕೋಬೇಕು ಅಂತಂದರೆ ಖಂಡಿತ ನಮ್ಮ ಆರೋಗ್ಯನ ನಾವು ಕಾಪಾಡಬೇಕು. ನಾವು ಚೆನ್ನಾಗಿದ್ರೇ ನಮ್ಮ ಗಂಡನ್ನಾಗಲಿ ನಮ್ಮ ಮಕ್ಕಳನ್ನಾಗಲಿ ನೋಡ್ಕೊಳಕ್ಕೆ ಸಾಧ್ಯ.
ಹೌದು
ನಾವೇ ಚೆನ್ನಾಗಿಲ್ಲ ಮೂಲೆ ಕುತ್ಕೊಂತೀವಿ ಅಂದರೆ ಯಾರೂ ನೋಡ್ಕೊಳ್ಳಲ್ಲ. ಅಯ್ಯೋ ಒಂದಿನ ನೋಡ್ಕೊತಾರೆ, 2 ದಿನ ನೋಡ್ಕೊಂತಾರೆ, ಮೂರನೇ ದಿನ ಅಯ್ಯೋ ಅಮ್ಮದಿದ್ದಿದ್ದೆ ಅಂತ ಅಂದ್ಬಿಡ್ತಾರೆ.
ಹೌದು
ಅಲ್ಲಿವರೆಗೂ ನಾವು ಹೋಗ್ಬಾರ್ದು. ಎಲ್ಲಿ ಕಡೆಯವರೆಗೂ ಹೆಲ್ತಿಯಾಗಿರ್ಬೇಕು, ಲವಲವಿಕೆಯಿಂದ ಇರಬೇಕು.
ಹೌದು
ಯಾರ ಇದರಲ್ಲೂ ಯಾರ ಹತ್ರನೂ ಸೇವೆ ಮಾಡಿಸ್ಕೊಳ್ಳೋ ಥರ ಕಡೆಯವರೆಗೂ ಬದುಕಬಾರ್ದು.
ಹೌದು
ನಾವು ಕಡೆಯವರೆಗೂ ಚೆನ್ನಾಗಿದ್ದೇನೆ ಹೋಗ್ಬೇಕು ಅನ್ನೋದು ನನ್ನ ಆಸೆ.
ಹೌದು
ನಾನು ಯಾವಾಗಲೂ ನಾನು ಒಬ್ಬಳದೇ ನಾನು ಯೋಚನೆ ಮಾಡಲ್ಲ.
ಹ್ಞೂ
ಈಗ ನಾನು ಟೈಲರಿಂಗ್ದು ಅಷ್ಟೇ, ನಾನು ಒಬ್ಬಳೇ ಕಲ್ತ್ಕೊಂಡು ನನ್ನ ಪಾಡಿಗೆ ನಾನು ಸ್ಟಿಚ್ ಮಾಡ್ಕೊಂಡೋದ್ರೆ ನಾನು ಸಾವಿರಾರು ರೂಪಾಯಿ ಇನ್ನೂ ಜಾಸ್ತಿ ದುಡ್ಕೋಬೋದಿತ್ತು.
ಹೌದು
ನನ್ನ ಉದ್ದೇಶ ಎಲ್ಲರೂ ಕಲಿಬೇಕು, ಒಂದು ಮೀಡಿಯಮ್ ರೇಟಲ್ಲೇ ಎಲ್ಲರೂ ಕಲಿಬೇಕು ಅಂದರೆ ಯೂಟ್ಯೂಬಲ್ಲೇ ಕೂಡ ನಾನು ಕ್ಲಾಸಿಗೆ ಹೆಚ್ಚಾಗಿ ಹೇಳ್ಕೊಟ್ಟಿದ್ದೀನಿ.
ಹಾಂ ಹಾಂ
ಎಷ್ಟೋ ಜನ ಯೂಟ್ಯೂಬ್ ನೋಡಿಕೊಂಡೇ ಸ್ಟಿಚಿಂಗ್ ಎಲ್ಲ ಕಲ್ತಿದ್ದಾರೆ.
ಹೌದು
ಸೊ ಹಂಗಾಗಿ ಎಷ್ಟೋ ಬಡ ಮಕ್ಳಿಗೆ ತಲುಪ್ತಾ ಇದೆ ನನ್ನ ಕ್ಲಾಸು.
ಹ್ಞೂ
ಇದು ಯಾಕೆ ಹಳ್ಳಿ ಹಳ್ಳಿಗೆ ತಲುಪಬಾರ್ದು ಯೋಗ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು?
ಹೌದು
ನೀವು ಪರಿಚಯ ಆದಮೇಲೆ ಅದು ಯೋಚನೆ ಮಾಡಿದೆ, ಹೌದು ನನ್ನ ಕ್ಲಾಸಲ್ಲಿ ಇದೊಂದು ಮಾಡಿಸ್ಬಿಟ್ರೆ ಅಟ್ಲೀಸ್ಟ್ ಹಳ್ಳಿ ಹಳ್ಳಿಗೂ ಅವ್ರವ್ರ ಆರೋಗ್ಯ ಕಾಪಾಡ್ಕೊಂಡ್ರೆ ಪರವಾಗಿಲ್ಲಪ್ಪ, ನಮ್ಮ ಮ್ಯಾಮಿಂದ ಇವ್ರಿಗೆ ಪರಿಚಯ ಆಯಿತು, ಏನೋ ಒಂದು ಆಯಿತು, ಒಂದು ಅವ್ರ ಕಡೆಯಿಂದ ಒಂದು ಎಷ್ಟು ನನಗಿದ್ರಿಂದ ನನಗೇನೂ ಆಗಲ್ಲ, ಬಟ್ ಏನೋ ಒಂದು ಒಳ್ಳೇದಾದರೆ ಅಷ್ಟು ಸಾಕು.
ಹೌದು ಹೌದೌದು
ನಮಗೆ ಎಷ್ಟೋ ಜನ ನಮ್ಮ ಹೆಣ್ಮಕ್ಳುಗಳು ಮೇಡಮ್ ಬ್ಯಾಕ್ ಪೇನ್ ಇದೆ, ಇವತ್ತು ಕ್ಲಾಸಿಗೆ ಬಂದಿಲ್ಲ, ಡೇಟಾಗಿ ಕಾಲು ನೋವು ಕೈ ನೋವು ಅವೆಲ್ಲ ಹೇಳ್ದಾಗ ಅಯ್ಯೋ ಅನ್ಸುತ್ತೆ.
ಹೌದು ಹೌದು
ನಮ್ಮ ಆರೋಗ್ಯ ಚೆನ್ನಾಗಿತ್ತು ಅಂದರೆ ನಾವು ಇನ್ನೂ ಎಕ್ಸ್ಟ್ರಾ ಕೆಲಸ ಮಾಡ್ಬೋದು, 2 ಅವರ್ ಎಕ್ಸ್ಟ್ರಾ ಕೆಲಸಗಳು ಮಾಡ್ಬೋದು ಅನ್ನೋ ಕಾರಣಕ್ಕೆ ನಾನು ಮಾಡಲೇಬೇಕು ಅಂತೇಳಿ ಶುರು ಮಾಡ್ತಾ ಇರೋದು.
ಹ್ಞೂ ಹೌದು
ಅನೌನ್ಸ್ ಕೂಡ ಮಾಡಿದ್ದೆ ಅವತ್ತು, ತುಂಬ ಜನ ಫೋನ್ ಮಾಡ್ರು, ಅದಕ್ಕೆ ಅಮೌಂಟ್ ಕೊಟ್ಟು ಸೇರ್ಕೊಳ್ಳೋರು ಸೇರ್ಕೊಂಡಿದ್ದಾರೆ, ಅವ್ರಿಗೂ ಕೂಡ ಕಮ್ಮಿ ಮಾಡೋದು. ಯಾಕೆ ಒಬ್ರಿಗೊಂದು ಒಬ್ರಿಗೊಂದು ನಾವು ಮಾಡೋದು ಬೇಡ.
ಹೌದು
ಅವ್ರು ಆಲ್ರೆಡಿ 750 ಕೊಟ್ಟೆಲ್ಲ ಸೇರ್ಕೊಂಡಿದ್ದಾರೆ. 1000 ರುಪೀಸ್ ಹೇಳಿದ್ವಿ, ಆಮೇಲೆ ಬೇಡ ಅಂದ್ಬಿಟ್ಟು 750 ಹೇಳಿದ್ವಿ, ಕೊಟ್ಟು ಸೇರ್ಕೊಂಡಿದ್ದಾರೆ.
ಹಾಂ
ಅದನ್ನು ನಾನು ಅವ್ರಿಗೆ ವಾಪಸ್ಸು 250ದೆಲ್ಲ ಮೈನಸ್ ಕೊಟ್ಬಿಡೋಣ. ಏನಕ್ಕೆ ಅಂತಂದರೆ ಎಲ್ಲರೂ ಜಾಸ್ತಿ ಜನಕ್ಕೆ ತಲುಪಲಿ ಅಂತ ಮಾಡಬೇಕು, ಒಬ್ರಿಗೊಂದು ಒಬ್ರಿಗೊಂದು ಮಾಡಬಾರ್ದು.
ಹೌದು, ಈಕ್ವಾಲಿಟಿ ಇರುತ್ತೆ.
ಅದು ನನ್ನ ಪಾಲಿಸಿ.
ಹೌದು ಹೌದು
ಹಂಗಾಗಿ ಅವ್ರಿಗೆ ವಾಪಸ್ ಇದು ಮಾಡೋಣ, ಇಲ್ಲ ನೆಕ್ಸ್ಟ್ ಮಂತಿಗೆ ಅವ್ರಿಗೆ 250 ಹಾಕೊಂಡು ನೆಕ್ಸ್ಟ್ ಮಂತ್ ಕಂಟಿನ್ಯೂ ಮಾಡೋಣ.
ಹಾಂ, ಓಕೆ.
ವಾಪಸ್ ಬೇಡ ಬಿಡಿ ಮ್ಯಾಮ್, ನಿಮ್ಮ ಹತ್ರ ಇಟ್ಕೊಂಡು ನೆಕ್ಸ್ಟ್ ಮಂತ್ ಕಂಟಿನ್ಯೂ ಮಾಡ್ತೀವಿ ಅಂದರೆ ಮಾಡ್ಕೊಳ್ಳಿ.
ಹಾಂ ಹಾಂ, ಹಂಗೆ ಮಾಡಿ.
ಅದಕ್ಕೇನೆ ಎಲ್ರಿಗೂ ತಲುಪಲಿ ಅಂತ ಮೊನ್ನೆಲ್ಲ ಯೋಚನೆ ಮಾಡಿದೆ ಕುತ್ಕೊಂಡು. ಇರಿ ಇವತ್ತು ಕೇಳೋಣ ಲೈವಲ್ಲಿ, ಲೈವಲ್ಲೇ ಕೇಳ್ಬೇಡ, ಅವರಿಲ್ಲ ಅನ್ನಂಗಿಲ್ಲ, ಹ್ಞೂ ಅಂತ ಒಪ್ಕೊಂತ ಪಾಪ ಒಳ್ಳೆಯವರು, ಹಂಗಾಗಿ ಪರವಾಗಿಲ್ಲ ಬಿಡಿ ಮ್ಯಾಮ್, ಒಂದು ಒಳ್ಳೇದಾಗುತ್ತೆ ಅಂದರೆ ಯಾಕೆ ಮಾಡಬಾರ್ದು ಅಂತೇಳಿ ಮೊನ್ನೆ 750ಗೂ ಕೂಡ ಒಪ್ಸಿದೆ.
<laughs> ಹೌದು ಹೌದು
ಯಾಕಂದರೆ 1000 ರುಪೀಸ್ ತುಂಬ ಕಡೆ ಅವ್ರು ಜಾಸ್ತಿ ರೇಟಲ್ಲಿ ಮಾಡ್ತಾ ಇರೋದು, ಅವ್ರು ತುಂಬ ವರ್ಷದಿಂದ ಮಾಡ್ತಾ ಇರೋದು, ಅವ್ರಿಗಿರೋ ಎಕ್ಸ್ಪೀರಿಯೆನ್ಸು, ಅವ್ರು ಕಲ್ತಿರೋದೆಲ್ಲ ಒಳ್ಳೊಳ್ಳೆ ಕಡೆ ಕಲಿತು ಮಾಡ್ತಾ ಇದ್ದಾರೆ.
ಹಾಂ,
ಬಟ್ ನಮ್ಮ ಇದಕ್ಕೆ 1000 ಹೇಳಿದರು, ನಾನು 750ಗೆ ಒಪ್ಸಿದ್ದೆ ಓಕೆ ಅಂತ. ಅದರಲ್ಲಿ ಕಡಿಮೆ ಜನ ನನಗೆ ರೀಚ್ ಆಯಿತು. ಇನ್ನು ಕೆಲವ್ರು ಕಮ್ಮಿ ಕೇಳಿದ್ರಲ್ಲ, ಹೌದು ಪಾಪ ಅಂದ್ಬಿಟ್ಟು ಇನ್ನೂ ಕೇಳಿದ್ರೆ ಪಾಪ ಅದಕ್ಕೂ ಒಪ್ಕೊಂಡ್ರು. Thank you so much ma'am, ಖುಷಿ ಆಯಿತು. ಯಾಕೆಂದರೆ ಎಲ್ರಿಗೂ ರೀಚ್ ಆಗಬೇಕು ಅನ್ನೋದು ನಿಮ್ಮದಿದೆ.
ಹೌದು ಹೌದು ಹೌದು
ನಾವು ಹಳ್ಳಿ ಹಳ್ಳಿಗೂ ನಮ್ಗೆ ತಲುಪ್ತು ಅಂದರೆ ನಮಗೂ ಒಂದು ಖುಷಿ, ಪರವಾಗಿಲ್ಲಪ್ಪ ಇಷ್ಟು ಜನ ಕ್ಲಾಸಸ್ ಮಾಡಿದ್ದೀವಿ ನಾವು, ಅವ್ರವ್ರ ಆರೋಗ್ಯ ನೋಡ್ಕೊತಿದ್ದಾರೆ, ಅವ್ರು ಇನ್ನೊಬ್ರಿಗೆ ಹೇಳ್ತಾರೆ, ಏಯ್ ಮ್ಯಾಮ್ ಹತ್ರ ಸೇರ್ಕೊಂಡ್ರು ಚೆನ್ನಾಗಿ ಹೇಳ್ಕೊಡ್ತಾರೆ, ನಿಮ್ಮ ಆರೋಗ್ಯನ ಕಾಪಾಡು.
ಹೌದು ಹೌದು
ಅವ್ರ ಫ್ರೆಂಡ್ ಸರ್ಕಲ್ಗೆ ಅವ್ರಿಗೆ ಹೇಳಿದಾಗ ಇನ್ನೂ ಒಂದು 4 ಜನಕ್ಕೆ ನಮ್ಮ ಇದು ತಲುಪುತ್ತೆ ಅನ್ನೋದು ಉದ್ದೇಶ ಅಷ್ಟೇ.
ಹೌದು ಹೌದು ಮೇಡಮ್, ಎಲ್ಲರ ಹತ್ರ ದುಡ್ಡಿರುತ್ತೆ, ಆರೋಗ್ಯ ಇರಲ್ಲ.
ಹೌದು, ಈಗ
ಎಷ್ಟೋ ಜನ ಹತ್ರ ಆರೋಗ್ಯ ಇರುತ್ತೆ, ದುಡಿಯೋಕೆ ಗೊತ್ತಿರಲ್ಲ.
ಗೊತ್ತಿರಲ್ಲ. ಹೌದು
ಸೊ ನಮ್ಮ ಹುಡುಗಿರ್ಗೆ, ನಮ್ಮ ಲೇಡೀಸ್ಗೆ ಎಲ್ಲಾರ್ಗು ದುಡಿಯೋದಕ್ಕೆ ನೀವು ಹೇಳ್ಕೊಡ್ತಾ ಇದ್ದೀರಾ, ಆರೋಗ್ಯ ಬಗ್ಗೆ ನಾವು ಹೇಳ್ಕೊಡ್ತಿದ್ದೀವಿ, ಆಯ್ತಾ?
ಹೌದು, ಅದಕ್ಕೆ ನೀವು ಹೇಳ್ಕೊಡ್ತಿದ್ದೀರಾ. ಎಸ್ ಎಸ್,
ಎರಡನ್ನೂ ಅವರು ಅರ್ಥ ಮಾಡ್ಕೋಬೇಕು, ಏನಿದು, ಇದು ಏನಕ್ಕೆ ಮಾಡಿಸ್ತಾ ಇದ್ದಾರೆ ಅನ್ನೋದು ಅರ್ಥ ಮಾಡ್ಕೊಂಡ್ರೆ ಆರೋಗ್ಯ ಇದ್ರೆ ಎಷ್ಟು ಬೇಕಾದ್ರೂ ದುಡ್ಕೋಬೋದು, ದುಡಿಯೋದಕ್ಕೆ ಎನರ್ಜಿ ಇರುತ್ತೆ.
ಹೌದು, ದುಡ್ಕೋಬೋದು. ಹೌದು ಹೌದು ಹೌದು, ಖಂಡಿತ ಮಾಡ್ಕೊಂಡು ಹೋಗೋಣ.
ಮಾಡೋಣ.
ಆಯಿತು, 1ನೇ ತಾರೀಕಿಂದ ನಾವು ಶುರು ಮಾಡೋಣ.
ಸರಿ. ಹ್ಞೂ.
ಮೊನ್ನೆ ಅನೌನ್ಸ್ ಮಾಡಿದೆ, ಅಡ್ಮಿಷನ್ ಆಗಿದೆ, ಅವ್ರಿಗೆಲ್ಲ ಹೇಳಿದೆ 1ನೇ ತಾರೀಕಿಂದ ಅಂತೇಳಿ.
ಹಾಂ
ಎಲ್ರಿಗೂ ಹೇಳ್ತೀನಿ, ನಂಬರ್ ಹಾಕಿದ್ದೀನಿ, ನೀವು ನಂಬರ್ ಫೋನ್ ಮಾಡಿಬಿಟ್ಟು ಕ್ಲಾಸಿಗೆ ಸೇರ್ಕೊಳ್ಳಿ. 1ನೇ ತಾರೀಕಿಂದ ಆರಾಮಾಗಿ ನಿಮ್ಮ ಆರೋಗ್ಯ ನೀವು ಕಾಪಾಡ್ಕೊಳ್ರಿ.
ಹ್ಞೂ.
ಎಲ್ಲರೂ ಸೇರ್ಕೊಳ್ಳಿ, ಆರಾಮಾಗಿ ಮೊಬೈಲಲ್ಲೇ ನಿಮ್ಗೆ ಹೇಳ್ಕೊಡ್ತಾರೆ. ಆಲ್ರೆಡಿ ನಾವು ಕ್ಲಾಸಸ್ ಮಾಡಿ ಅದರಲ್ಲಿ ಸಕ್ಸಸ್ ಆಗಿರೋದ್ರಿಂದ ಆನ್ಲೈನ್ ನಿಮಗೆ ನಾನು ರೆಫರ್ ಮಾಡ್ತಾ ಇರೋದು.
ಹಾಂ,
ನಾವು ಫ್ರೀ ಕ್ಲಾಸ್ ಮಾಡಿದ ಉದ್ದೇಶನೇ ಅದು. ಆನ್ಲೈನಲ್ಲಿ ಹೇಳ್ಕೊಡ್ತೀನಿ ಅಂತಂದರು, ನಾ ಆನ್ಲೈನೆಲ್ಲ ಹೆಂಗೆ ಹೇಳ್ತಾರೆ ನೋಡೋಣ ಮಾಡಿ ಅಂತಂದೆ.
ಹೌದು ಹೌದು.
ಮ್ಯಾಮ್ ಒಪ್ಕೊಂಡು 15 ದಿನ ಫ್ರೀ ಮಾಡಿದ್ದಾರೆ. ಇವರು ಒಂದು ದಿನಕ್ಕೇ 500ರಿಂದ 1000 ರೂಪಾಯಿ ತೊಗೊಂಡು ಹೋಗಿ ಕ್ಲಾಸಸ್ನ ಮಾಡ್ಬಿಟ್ಟು ಬರ್ತಾರೆ. ಆದರೆ ನಮ್ಮ ಇದಕ್ಕೋಸ್ಕರ ನನ್ನ ಮೇಲೆ ಒಂದು ಅಭಿಮಾನದಿಂದ 15 ದಿನ ಫ್ರೀ ಕ್ಲಾಸಸ್ ಮಾಡಿದ್ರು.
ಹ್ಞೂ.
ಅಷ್ಟು ಜನನು ಖುಷಿಯಿಂದ ಮ್ಯಾಮ್ ನಮ್ಗೆ ತುಂಬ ಚೆನ್ನಾಗಿ ಇಷ್ಟ ಆಯಿತು ಹೇಳ್ಕೊಟ್ರು ಅಂತ ಎಲ್ಲರಿಗೂ ಹೇಳಿದ್ಮೇಲೆ ಅರ್ಥ ಆಗ್ತಿದೆ ಅಂತೆಲ್ಲ ಅಂದಮೇಲೆ ಓಕೆ ಮಾಡ್ಬೋದು, 15 ದಿನ 20-25 ಜನ ಆದರೂ ನಾವು ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು ಅಂದ್ಕೊಂಡು ಕಾಮಾಗಿ ಯಾವುದೇ ಟೆನ್ಷನ್ ಇಲ್ಲದೆ 1 ಅವರ್ ನೀವು ಮೊಬೈಲ್ ಆನ್ ಮಾಡಿಕೊಂಡು ನಿಮ್ಮೂರಲ್ಲೇ, ಇಲ್ಲಿ ಲೈವಲ್ಲಿ ನಂಗೆ ಅಕ್ಕಪಕ್ಕ ಬರೋರು ಕಡಿಮೆ ಜನ ಇದ್ರು ಆನ್ಲೈನಲ್ಲಿ ತುಂಬ ಜನ ನಂಗೆ ಕಾಂಟ್ಯಾಕ್ಟ್ ಇದ್ದಾರೆ.
ಹೌದು. ಹ್ಞೂ.
ವಿಡಿಯೋ ನೋಡೋರು ಅಷ್ಟೇ, ನಿಮ್ಮ ನಿಮ್ಮ ಹಳ್ಳಿಲಿ ತಗೊಳ್ರೋ ಒಂದು ರೂಮಲ್ಲಿ ಇರ್ತೀರಾ, ಮೊಬೈಲ್ ಆನ್ ಮಾಡ್ಕೊಳ್ಳಿ, ಮ್ಯಾಮ್ ಹೇಳ್ಕೊಡ್ತಾ ಅವ್ರು ಹೇಳ್ಕೊಟ್ಟಂಗೆ ನೀವು ಮಾಡಿ ಅಷ್ಟೇ.
ಹೌದು ಹೌದು.
1 ಅವರ್ ನಿಮಗೋಸ್ಕರ ಟೈಮ್ ಕೊಡಿ, ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ.
ಕಾಪಾಡ್ಕೊಳ್ಳಿ.
ಓಕೆನಾ? ಹೇಳಿದ ಅರ್ಥ ಆಯ್ತಲ್ವಾ?
ಹೌದು.
ಈ ನಂಬರ್ಗೆ ಪಟಪಟ ಅಂತ ಫೋನ್ ಮಾಡಿಕೊಂಡು ಕ್ಲಾಸಿಗೆ ಸೇರ್ಕೊಳ್ಳಿ. ಕೇವಲ ಇನ್ನು 5-6 ದಿನ ಅಷ್ಟೇ ಇರೋದು. 1ನೇ ತಾರೀಕಿಂದ ಕ್ಲಾಸಸ್ ಶುರುವಾಗುತ್ತೆ. ಮಧ್ಯದಲ್ಲಿ ಮತ್ತೆ ನೀವು ಸೇರ್ಕೊಂತೀವಿ ಅಂದ್ರೆ ಅಲ್ಲಿ ಲಿಂಕ್ ಅಲ್ಲಿ ಸರಿ ಹೋಗಲ್ಲ.
ಹೌದು.
ಅದಕ್ಕೆ 1ನೇ ತಾರೀಕಿಗೆ ಕಂಪಲ್ಸರಿ ಎಲ್ಲರೂ ಸೇರ್ಕೊಳ್ಳಿ.
ಹ್ಞೂ.
ಸೇರ್ಕೊಂಡಾದ್ಮೇಲೆ ಕ್ಲಾಸ್ ಶುರು ಮಾಡ್ತಾರೆ. ನೀವು ಆರಾಮಾಗಿ ಕ್ಲಾಸಲ್ಲಿ ಯೋಗ ಮಾಡ್ಕೊಳ್ಳಿ. ನಿಮ್ಗೆ ಯೋಗ ನೀವು ಸ್ವಲ್ಪ ದಿನ ಮಾಡಿದ್ರೆ ಸಾಕು, ನಿಮಗೆ ಗೊತ್ತಾಗುತ್ತೆ ಫೀಲ್. ಮಾಡಿರೋರಿಗೆ ಗೊತ್ತಿರುತ್ತೆ. ಇನ್ನು ಕೆಲವ್ರಿಗೆ ಮಾಡ್ಲಿಲ್ದವ್ರಿಗೆ ಅಯ್ಯೋ ಹೆಂಗಿರುತ್ತೋ ಅಂತಾರೆ.
ಹೌದು.
ಮಾಡಿರೋರಿಗೆ ಹೌದು ಮ್ಯಾಮ್ ಬರ್ತೀವಿ ನಾವು ಅಂದ್ಕೊಂಡು ಸೇರ್ಕೊಂತಾರೆ.
ಹ್ಞೂ. ಹೌದು.
ಓಕೆ, ಎಲ್ಲರೂ ಸೇರ್ಕೊಂಡು ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ. ಓಕೆನಾ?
ಹ್ಞೂ.
ಒಪ್ಕೊಂಡಿದ್ದಕ್ಕೆ ತುಂಬ ಖುಷಿ ಆಯಿತು. Thank you so much.
Welcome madam. ನಮಗೂ ನಮ್ಮ ಮನೆಗೆ ಬಂದಿದ್ದಕ್ಕೆ thank you so much.
Okay
ಖುಷಿ ಆಯಿತು. ಒಂದು ದಿನ ಸ್ಪೆಂಡ್ ಮಾಡಿದ್ವಿ, ಡಿಸ್ಕಸ್ ಮಾಡಿದ್ವಿ ಯೋಗ ಬಗ್ಗೆ ಎಲ್ಲ, ಇದ್ರ ಬಗ್ಗೆ ತುಂಬ ಖುಷಿ ಆಯಿತು.
okay, ಮಾಡೋದು ಹೌದು ಹೌದು. ಇಲ್ಲ, ನೀವು ಚೆನ್ನಾಗಿ ಟ್ರೀಟ್ ಮಾಡಿದ್ರಿ, ನನಗೂ ತುಂಬಾ ಖುಷಿ ಆಯ್ತು. ಸಾಮಾನ್ಯಕ್ಕೆ ನಾನು ಯಾರ ಮನೆಗೂ ಹೋಗಲ್ಲ, ಟೈಮ್ ಇಲ್ಲ ಮೇಯ್ನ್ ಹೋಗ್ಲಿಕ್ಕೂ.
ಹಾಂ ಹಾಂ ಹಾಂ.
ಈಗ ನಮ್ಮ ಹುಡುಗಿ ನೋಡ್ತಾ ನಾವು ಎಷ್ಟು ಸಲ ಕರೆದ್ರು ನಮ್ಮ ಮನೆಗೆ ಬಂದಿಲ್ಲ, ಅವ್ರ ಮನೆಗೆ ಹೋಗಿದ್ದಾರೆ ಇವರು ಅಂತ. ನೋಡ್ರ, ಇವ್ರ ಮನೆಗೆ ಬಂದಿರೋದು ನಾನು ಇವ್ರನ್ನ ಕರಿಯೋಕ್ಕೆ.
ಅದೇ ನಿಮ್ಮ ಸಬ್ಸ್ಕ್ರೈಬರ್ಸು ಯೋಗಾಗೆ ಕೇಳಿದ್ರೆ ಅಂತ ಬಂದಿದ್ದೀರಾ.
ಅವ್ರಿಗೋಸ್ಕರ ನೀವು ಕೇಳಕ್ ಬಂದಿರೋದು. ಯಾಕಂದ್ರೆ ಅಂತ ಎಷ್ಟೋ ಜನ ಕರೆದಿದ್ದಾರೆ, ಹೋಗಕ್ ಟೈಮ್ ಇಲ್ಲದೆ, ಟೈಮ್ ಹೋಗ್ಬಾರ್ದು ಅಂತ ಅಲ್ಲ, ಟೈಮ್ ನಮ್ಮದೇ ಕೆಲಸಗಳಿರುತ್ತೆ, ಟೈಮ್ ಇಲ್ಲದೆ ಹೋಗಿಲ್ಲ.
ಹೌದು ಹೌದು ಹೌದು. ಟೈಮ್. ಹೌದು.
ಹಂಗಾಗಿ ನಿಮ್ಗೂ ಈಗ ಬಂದ್ವಿ, ನೀವು ಬರ್ಲಿ ಬಿಡ್ಲಿಲ್ಲ. ಬೆಳಗಿಂದ ಬಂದು ಊಟ ತರಿಸ್ಕೊಂಡ್ವಿ, ಊಟ ಮಾಡಿದ್ವಿ, ಇಲ್ಲೆಲ್ಲ ಸುತ್ತಾಡ್ಕೊಂಡು ಬಂದ್ವಿ.
ಹ್ಞೂ.
ಒಂಥರ ಚೆನ್ನಾಗಿತ್ತು ಇವತ್ತಿನ ದಿನ, ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು. ಸರಿ, ಇವತ್ತು ಮಂಡೇ, ಸಾರಿ, 1ನೇ ತಾರೀಕಿಂದ ಕ್ಲಾಸಸ್ ಶುರು ಮಾಡೋಣ.
1ನೇ ತಾರೀಕಿಂದ ಮಾತಾಡಿ.
ಅಡ್ಮಿಷನ್ ಆಗ್ರೋ, ಓಕೆನಾ?
ಹ್ಞೂ.
ಪಟ್ಪಡ ಅಂತ ಈ ನಂಬರಿಗೆ ಫೋನ್ ಮಾಡ್ಕೊಳ್ಳಿ, ನಿಮ್ಮ ಹೆಸರು ಅಡ್ರೆಸ್ಸು ಕೊಟ್ಕೊಳ್ಳಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ನಾಳೆಯಿಂದ ರಿಜಿಸ್ಟರ್ ಶುರುವಾಗುತ್ತೆ. ಅಡ್ಮಿಷನ್ ಮಾಡ್ಕೊಂಡ್ಮೇಲೆ 1ನೇ ತಾರೀಕಿಂದ ನಿಮ್ಮದು ಕ್ಲಾಸ್ಗಳು ಒಂದರಿಂದ ಒಂದು ಬರ್ತಾ ಹೋಗುತ್ತೆ. ಓಕೆನಾ?
ಹ್ಞೂ.
ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಏನು ಮಾಡಬೇಕು? ಪಟ್ಟ ಅಂತ ಪಟ್ಟ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು.
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು.
ಸಬ್ಸ್ಕ್ರೈಬ್ ಮಾಡಿ.
Okay, bye.
ಬಾಯ್.